ನೀವು ಪ್ರಥಮ PUC ವಿದ್ಯಾರ್ಥಿಗಳಾಗಿದ್ದರೆ ನಿಮಗೆ ಫಸ್ಟ್ PUCಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಬೇಕು ಅಂತಿದ್ದರೆ ಮೊದಲು ನೀವು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಪ್ರೆಫರ್ ಮಾಡಿಲ್ಲ ಅಂದರೆ ಈಗಲೇ ಮಾಡಿ. ಮಾದರಿ ಪ್ರಶ್ನೆ ಪತ್ರಿಕೆ ಲಾಭ ಪಡೆಯಿರಿ. ಮತ್ತು ಈ ಇತಿಹಾಸ ಮಾದರಿ ಪ್ರಶ್ನೆ ಪತ್ರಿಕೆ ಅಂದರೆ first PUC history model question ಪೇಪರನ್ನು ನಿಮ್ಮ ಆ್ಯನ್ಯುವಲ್ ಎಕ್ಸಾಮನ್ನು ಸುಲಭಗೊಳಿಸಲಿಕ್ಕೆ ಸಹಾಯ ಆಗ್ತದೆ. So hi students, welcome back to my channel MD Happy. ವಿದ್ಯಾರ್ಥಿಗಳೇ, ನಿಮ್ಮ ಮನಸ್ಸಿನಲ್ಲಿ ಬಹಳಷ್ಟು ಗೊಂದಲಗಳಿರ್ತವೆ. ಸೊ ಆ ಗೊಂದಲಗಳನ್ನು ಬಗೆಹರಿಸಲಿಕ್ಕೆ ನಾನು ಈ ವಿಡಿಯೋದ ಮೂಲಕ ನಿಮ್ಮ ಮುಂದೆ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ತೆಗೆದುಕೊಂಡು ಬಂದೀನಿ. ಫಸ್ಟು ಮಾದರಿ ಪ್ರಶ್ನೆ ಪತ್ರಿಕೆಯಿಂದ ಏನು ಲಾಭ ಇದೆ, ಮಾದರಿ ಪ್ರಶ್ನೆ ಪತ್ರಿಕೆಯ ಪೂರ್ಣ ಪ್ರಮಾಣದ ಅಂಕಗಳನ್ನು ಯಾವ ರೀತಿ ಗಳಿಸಬಹುದು, ಅವು ಸಾಧ್ಯನಾ, ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಯಾವ ಆಧಾರವಿಟ್ಟುಕೊಂಡು ತೆಗೆದುಕೊಂಡು ಬಂದಿದ್ದರೆ, ಯಾವೆಲ್ಲ ಪ್ರಶ್ನೆಗಳು ಇಲ್ಲಿ ಬಂದಿವೆ, ಸೊ ಈ ಎಲ್ಲ ಮಾಹಿತಿಗಳನ್ನು ಈ ವಿಡಿಯೋದಲ್ಲಿ ನಿಮ್ಮೊಂದಿಗೆ ನಾವು ಹಂಚಿಕೊಳ್ತೇವೆ. ಜೊತೆಗೆ ಇಂಪಾರ್ಟೆಂಟ್ ಕ್ವಶನ್ಗಳ ಬಗ್ಗೆ ನಾನು ಮಾಹಿತಿಯನ್ನು ಕೊಡ್ತೇನೆ. ಸೊ ಅದಕ್ಕಿಂತ ಮೊದಲು ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತೀನಿ. ನಮ್ಮ ಟೆಲಿಗ್ರಾಮ್ ಗ್ರೂಪ್ನ ಒಂದು ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ಲಿ ಕೊಟ್ಟಿದ್ದೇವೆ. ಸೊ ದಯವಿಟ್ಟು ಆ ವಿಡಿಯೋನ ಬಳಸ್ಕೊಂಡು ಅಲ್ಲಿ ನಿಮಗೆ ಬೇಕಾಗಿರುವಂಥ First PUC ಮತ್ತು ಸೆಕೆಂಡ್ PUC ಮಾಹಿತಿಗಳನ್ನು ಪಡೆಯಿರಿ ಅಂತ ಹೇಳ್ತೀನಿ. ಸೊ ಬನ್ನಿ ವಿಡಿಯೋದ ಕಡೆ ಹೋಗೋಣ. ಸೊ ಅದಕ್ಕಿಂತ ಮೊದಲು ನಾನು ಪ್ರಶ್ನೆ ಪತ್ರಿಕೆಯ ವಿಭಾಗಗಳ ಜೊತೆಗೆ ನಿಮಗೆ ಈ ವಿವರಣೆಯನ್ನು ನೀಡ್ತಾ ಹೋಗ್ತೀನಿ. ಭಾಗ ಎ ಅನ್ನು ನೋಡಿ, ಕೊಟ್ಟಿರುವ ಉತ್ತರಗಳಲ್ಲಿ ಸರಿಯಾದನ್ನು ಆರಿಸಿ ಬರೆಯಿರಿ. ಪ್ರಾಚೀನ ಈಜಿಪ್ತಿಯನ್ನರ ಬರವಣಿಗೆ ಹೇಗಿತ್ತು ಅಂತ ಪ್ರಶ್ನೆ ಕೇಳಿದೆ. ಏನು ಪಿಕ್ಟೋಗ್ರಫಿ ಆಗಿತ್ತಾ, ಕ್ಯಾಲಿಗ್ರಫಿ ಆಗಿತ್ತು, ಅಥವಾ ಹೈರೋಗ್ಲಿಫಿಕ್ಸ್ ಆಗಿತ್ತಾ, ಅಥವಾ ಕ್ಯೂನಿಫಾರ್ಮ್ ಅಂತ. ಸೊ ಉತ್ತರ ನಿಮಗೆಲ್ಲ ಗೊತ್ತಿರ್ತದೆ, ಹೈರೋಗ್ಲಿಫಿಕ್ ಎಂಬ ಒಂದು ಪ್ರಾಚೀನ ಈಜಿಪ್ತಿನರ ಒಂದು ಬರವಣಿಗೆ ಆಗಿತ್ತು ಅಂತ ಹೇಳ್ತಾರೆ. ಎರಡನೇ ಪ್ರಶ್ನೆಯನ್ನು ನೋಡಿದಾಗ ಲಿಯೋನಾರ್ಡೋ ಡಾವಿಂಚಿ ರಚಿಸಿದ ಕೃತಿ ಯಾವುದು ಅಂತ ಕೇಳಿದರೆ, ಸ್ವಲ್ಪ ನಾನು ಜೂಮ್ ಆಗ್ತಾ ಇದ್ದೀನಿ ನೋಡಿ. The last suffer ಅಂತ ಹೇಳಿ ಚಿತ್ರಕೃತಿ ಅಂತ ಕೇಳಿ, ನಮಗೆಲ್ಲ ಚಿತ್ರ ಗೊತ್ತು ಯಾವುದು, ಮೊನಾಲಿಸಾ ಅಂತೇಳಿ. ಸೊ ಇಲ್ಲಿ ಕೇಳಿರುವಂಥದ್ದು the last suffer ಅಂತೇಳಿ. ರಾಷ್ಟ್ರಕ್ಕೆ ಶಾಂತಿ, ಹಸಿದವರಿಗೆ ಅನ್ನ, ಉಳುವವನಿಗೆ ಭೂಮಿ, ಇದು ಯಾವ ಕ್ರಾಂತಿಯ ಗುರಿಯಾಗಿತ್ತು ಅಂತೇಳಿ ಪ್ರಶ್ನೆ ಕೇಳಿದ್ದಾರೆ. ಸೊ ಇದು ರಷ್ಯಾ ಕ್ರಾಂತಿಯ ಗುರಿಯಾಗಿತ್ತು. ಇದನ್ನು ಹೊರಡಿಸಿದವರು ಅದು ಯಾರ ಗುರಿ ಅಂತಂದರೆ ಲೆನಿನ್ ಅವರ ಒಂದು ಗುರಿಯಾಗಿತ್ತು. ಏನು ಅಂತಂದರೆ ಅನ್ನ ಆಗಲಿ ಅಥವಾ ಭೂಮಿ ಆಗಲಿ, ಇನ್ನು ಶಾಂತಿಯನ್ನು ಬಯಸುವಂಥ ವ್ಯಕ್ತಿ ಯಾರಾದರೂ ನಿಮಗೆ ಈ ಕ್ರಾಂತಿಗಳು ಕಾಣ್ತಾರೆ ಅಂದರೆ ಅದು ಲೆನಿನ್ ಅಂತ ಹೇಳ್ತೀನಿ. ನೆಪೋಲಿಯನ್ನನ್ನು ಸ್ಥಾಪಿಸಿದ ವಿಶ್ವವಿದ್ಯಾಲಯ ಅಂತ ಕೇಳಿದ್ದಾನೆ. ನಾನು ಈ ಪ್ರಶ್ನೆ ಪತ್ರಿಕೆ ಕೇವಲ First PUC ವಿದ್ಯಾರ್ಥಿಗಳಿಗೋಸ್ಕರ, ದ್ವಿತೀಯ PUC ಅಲ್ಲ. Question paper, model question paper ಬಂದಿಲ್ಲ ಸರ್ First PUC ಅಂತ ಕೇಳ್ತಾ ಇದ್ರಿ. ಸೊ ಅಂಥ ವಿದ್ಯಾರ್ಥಿಗಳಿಗೋಸ್ಕರ ಈ ಒಂದು ಮಾಡೆಲ್ ಕ್ವಶನ್ ಪೇಪರನ್ನು ತಂದಿದ್ದೀನಿ. ಸೊ ಮಂಡಳಿಯೇ ಬಿಟ್ಟಿದೆ, ನಾನು ನನ್ನ ಕೈಯಾರೇನು ತಯಾರಿಸಿಲ್ಲ. ಯಾಕಂದರೆ ನಾನು ಕೊಡುವಂಥ ಮಾಹಿತಿ ಮಂಡಳಿಯ ಆಧಾರವಿಟ್ಟುಕೊಂಡೆ ನಿಮ್ಮ ಮುಂದೆ ತಂದಿದ್ದೀನಿ ಅಂತ ಹೇಳ್ತೀನಿ. ಸೊ ಪ್ರಶ್ನೆ ನೋಡಿ, ನೆಪೋಲಿಯನ್ನನ್ನು ಸ್ಥಾಪಿಸಿದ ವಿಶ್ವವಿದ್ಯಾಲಯ ಫ್ರಾನ್ಸ್ ವಿಶ್ವವಿದ್ಯಾಲಯವನ್ನು ಸ್ಥಾಪನೆ ಮಾಡ್ತಾನೆ.
ಇನ್ನು ಕೊನೆಯ ಪ್ರಶ್ನೆ ನೋಡಿ, ರಷ್ಯಾದ ಅರ್ಥವ್ಯವಸ್ಥೆ ಸುಧಾರಿಸಲು ಅಧ್ಯಕ್ಷ ಮಿಖಾಯಿಲ್ ಗೋರ್ಬೆಚೆವ್ ಅವರು ಪ್ರಕಟಿಸಿದ ಸುಧಾರಣೆಗಳು. ಗೋರ್ಬಚೆವ್ ಸಹ ವಿಶ್ವಸಂಸ್ಥೆ ಏನಾಗಿದ್ರು ಅಂತಂದ್ರೆ ಕಾರ್ಯದರ್ಶಿಗಳಾಗಿದ್ರು, ನಿಮ್ಗೆ ಗೊತ್ತಿರಲಿ. ಸೊ ಆ ಒಂದು ಪ್ರಕಟಿಸಿದ ಸುಧಾರಣೆ ಏನಂತಂದ್ರೆ ಗ್ಲಾಸ್ ನಾಷ್ಟ ಮತ್ತು ಪೆರಿಯೋಸ್ಟಿಕ್ ಎಂಬ ಒಂದು ನೀತಿಯನ್ನ ಈ ವ್ಯಕ್ತಿ ಜಾರಿಗೆ ತರ್ತಾನೆ. ಇನ್ನು ಮುಂದುವರೆದಂಗೆ ಬಿಟ್ಟ ಸ್ಥಳವನ್ನು ನೋಡ್ತಾ ಹೋದಾಗ ನೋಡಿ, ಕೊಟ್ಟಿರುವ ಉತ್ತರಗಳಿಗೆ ಸರಿಯಾದನ್ನು ಆರಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಸೊ ಭರ್ತಿ ಮಾಡ್ಬೇಕು ನೀವು. ಅದಕ್ಕೆ ಹೇಳಿದೆ ನಾನು, ನೀವು ಫಸ್ಟು ನಿಮ್ಮ ತಲೆಯಲ್ಲಿ ನೆನಪಿರಲಿ ಏನು ಬೇಕು ನಮಗೆ ಫಸ್ಟ್ ಮಾಹಿತಿ ಅಂತಂದಾಗ ನೀವು ಆಯ್ಕೆ ಮಾಡೋದು ನೋಡ್ರಿ. ವಿಡಿಯೋಗಳನ್ನು ನೋಡುವಾಗ ಭಾಳ ಸರಳ ಅನಿಸ್ತದೆ, ಓ ಇದೇ ಇದಕ್ಕೆ ಈಸಿ ಆಯ್ತು, ಇಲ್ಲಿ ಕೊಟ್ಟಿದ್ದಾರೆ, ಏನು ದೊಡ್ಡ ಮಾತಲ್ಲ ಅಂತ ಬರೀಬೋದು ನೀವು. ಸೊ ನಿಮ್ಮ ತಲೆಯಲ್ಲಿ ಒಂದಿರಲಿ. ನಾನು ಏನು ಹೇಳ್ತೀನಿ ಅಂತಂದರೆ, ಕ್ವಶನ್ ಪೇಪರ್ ಕಣ್ಮುಂದೆ ಬಂದಾಗ ನಮ್ಮ ಎದೆ ಏನಾಗ್ಬಿಡ್ತು ಅಂದರೆ ಜಲ್ ಅನಿಸುವಂಥ ಪ್ರಶ್ನೆಗಳು ಬಂದಿರ್ತವೆ. ಓದಿರ್ತೀರಿ, ಓದ್ಕೊಂಡಿದ್ರು ಸಹ ಸ್ವಲ್ಪ ಗೊಂದಲ ಆಗ್ತಿರ್ತದೆ. ಸೊ ಅಂಥ ಮಾಹಿತಿಗಳು ಬಂದಾಗ ಸ್ವಲ್ಪ ಧೈರ್ಯಗೆಡದೆ ಸೊ ಫಸ್ಟ್ ಉತ್ತರ ಯಾವುದಿದೆ, ಯಾವುದಕ್ಕೆ ಏನು ಸಂಬಂಧ ಇದೆ ಅನ್ನೋದನ್ನ ಬರೆಯೋದು ಭಾಳ ಇಂಪಾರ್ಟೆಂಟು. ನೋಡ್ರಿ, ನಾವಿಕರ ದಿಕ್ಸೂಚಿಯನ್ನು ಕಂಡು ಹಿಡಿದವನು ಅಂತ ಕೇಳಿಲ್ಲ ಪ್ರಶ್ನೆ, ಯಾರು ಕಂಡು ಹಿಡಿದ್ರು ಅಂತ ಕೇಳಿಲ್ಲ, ಕಂಡು ಹಿಡಿದವರು. ಅದು ದೇಶನೂ ಆಗಿರ್ಬೋದು, ವ್ಯಕ್ತಿನೂ ಆಗಿರ್ಬೋದು, ಇನ್ನಾವುದೇ ಸನ್ನಿವೇಶ. ಚೀನಾ ಅಂತ ಹೇಳ್ತೀವಿ. ಚೀನಿ ಹಾನ್ ರಾಜವಂಶದವರು ಕ್ರಿಸ್ತಪೂರ್ವ 206ರಲ್ಲಿ ಇದನ್ನು ಪತ್ತೆ ಹಚ್ತಾರೆ, ಅಂದ್ರೆ ಕಂಡು ಹಿಡಿತಾರೆ. ಮಧ್ಯಕಾಲೀನ ಕ್ರೈಸ್ತ ಧರ್ಮದ ದೈವಿಕ ಭಾಷೆ ಲ್ಯಾಟಿನ್ ಅಂತ ಹೇಳ್ತೀವಿ. Power house of the north ಎಂಬ ಕರೆಯುವ ನಗರ ಅಂತಂದ್ರೆ ಅದು ಡರ್ಬಿ ಅಂತ ಹೇಳ್ತೀವಿ. ಯುದ್ಧ ಮತ್ತು ರಾಜನೀತಿ ತತ್ವವನ್ನು ಅನುಸರಿಸಿದವರು ಕೌಂಟ್ ಡಿ ಕೌರ್. ಬಾಡುಂಗ ಸಮ್ಮೇಳನ ಅಧ್ಯಕ್ಷತೆ ವಹಿಸಿದವರು ಅಹ್ಮದ್ ಸುಖಾರ್ನೋ ಅಂತ ಹೇಳ್ತೀವಿ. ಸೊ ಇವು ಬಿಟ್ಟ ಸ್ಥಳಕ್ಕೆ 5 ಅಂಕ. ಸೊ ನಾನು ಏನು ಹೇಳೋದಪ್ಪ ಅಂತಂದರೆ, ನಿಮಗೆ ಮಿನಿಮಮ್ 50 ಅಂಕಗಳು ಫ್ರೀಯಾಗಿ ಸಿಗ್ತವೆ. ಫ್ರೀ ಅಂತಂದರೆ ಸರ್ ನಾವೇನು ಬರದೇ ಇಲ್ಲ ಆ ಥರ ಏನಿಲ್ಲ. ಫ್ರೀ ಅಂತಂದರೆ ಏನು, 5 ಅಂಕ ಬಹು ಆಯ್ಕೆಗಳಲ್ಲಿ ಬರಿತೀರಿ, 5 ಅಂಕ ಬಿಟ್ಟ ಸ್ಥಳದಲ್ಲಿ ಪಡಿತೀರಿ, 5 ಅಂಕ ಹೊಂದಿಸಿ ಬರಲು ಸಿಗ್ತವೆ. ಸೊ 15 ಆಯಿತು ಸರ್. ಇನ್ನೂ 5 ಅಂಕ ಅಂದರೆ ಒಂದು ಅಂಕದ ಪದದಲ್ಲಿ ಒಂದು ಪದ ಅಥವಾ ಒಂದು ವಾಕ್ಯದಲ್ಲಿ ಬರೀಬೇಕು ಅಂತ ಹೇಳ್ತಾರಲ್ಲ, ಆವಾಗ ಇನ್ನು ಉಳಿದಂತೆ ನಿಮಗೆ ಸರ್ 2 ಅಂಕದಲ್ಲಿ 16 ಉತ್ತರಗಳು ಸಿಗ್ತವೆ, ಸಾರಿ 16 ಪ್ರಶ್ನೆಗಳು ಸಿಗ್ತವೆ. ಸೊ ಸರಳವಾಗಿ ನಿಮ್ಗೆ 50 ಅಂಕ ಸಿಗ್ತದೆ. 4 ಕಾಲಾನುಕ್ರಮ ಮತ್ತು 10 ಅಂಕ ನಿಮಗೆ ನಕ್ಷೆಗೆ. ಸೊ ನೋಡಿ, 50 ಅಂಕ, ಇಷ್ಟು ಅಂಕಗಳು ಪಡೆದಾಗ 20 ಎಂಟರಲ್ಲಿ ತೊಗೊಂಡಾಗ 70 ಆಯಿತು. ಸೊ ಇಷ್ಟೆಲ್ಲ ನಿಮಗೆ ಸರಳವಾಗಿ ಸಿಗುವುದರಿಂದ ಬಿಡ್ತೀರಿ ಯಾಕೆ? ಸೊ ನಿಮ್ಮ ಚಾಕಚಕ್ಯತೆಯನ್ನು ಪರಿಪೂರ್ಣಗೊಳಿಸಿ ಅಂತ ಹೇಳ್ತೀನಿ. ಕೆಳಗಿನವುಗಳನ್ನ ಹೊಂದಿಸಿ ಬರೆಯಿರಿ ಅಂತ ಪ್ರಶ್ನೆ ಕೊಟ್ಟಿದ್ದಾರೆ. ನಾನು ಇಲ್ಲಿ ಬರೆದಿದ್ದೀನಿ ಪೆನ್ಷನಲ್ಲಿ. ನೆಬುಕಡ್ನೇಜರ್ ನಿಮಗೆಲ್ಲ ಗೊತ್ತಿದೆ, ತೂಗು ಉದ್ಯಾನ ಎಂಬ ಒಂದು ಸುಂದರ ಉದ್ಯಾನವನ್ನು ನಿರ್ಮಾಣ ಮಾಡ್ತಾನೆ. ಜೆಫ್ರಿ ಜಾಸರ್ ಅಂತ ಹೇಳಿ ನಾನು ಇಂಗ್ಲೀಷ್ ಸಾಹಿತ್ಯದ ಪಿತಾಮಹ, ಈ ಇದರಲ್ಲಿ ಬರ್ತಾನೆ ಅಂತಂದ್ರೆ ರೋಮನ್ ಸಾಮ್ರಾಜ್ಯ ಅಂತ ಬರ್ತದೆ, ಅಲ್ಲಿ ಬರ್ತಾನೆ. ಮುಸೊಲಿನಿ ಆವಂತಿ ಎಂಬ ಒಂದು ನೀತಿಯನ್ನ, ಒಂದು ಸಂಘಟನೆಯನ್ನು ತಯಾರು ಮಾಡ್ತಾನೆ. ಟ್ರೂಮನ್ ನೆನಪಿರಲಿ ನಿಮಗೆ, ಅಮೇರಿಕಾದ ಅಧ್ಯಕ್ಷ ಆಗಿದ್ದ ವ್ಯಕ್ತಿ. ರಾಜೀವ್ ಗಾಂಧಿ ನೆನಪಿರಲಿ, ಭೂ ಸಂರಕ್ಷಣಾ ನಿಧಿ ಎಂಬ ಕಾಯ್ದೆಯನ್ನ ಜಾರಿಗೆ ತರ್ತಾನೆ. ಸೊ 5 ಅಂಕ ಇಲ್ಲಿ ಹೊಂದಿಸಿ ಬರೆಯಲಿ ಸಿಕ್ಕಾಗ ಮುಂದೆ ನೋಡಿದಾಗ ಕೆಳಗಿನ ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಒಂದು ವಾಕ್ಯ ಅಥವಾ ಒಂದು ಪದದಲ್ಲಿ, ನಾನು ಕೇವಲ ಒಂದು ವಾಕ್ಯ ಅಂತ ಕೊಟ್ಟಿಲ್ಲ, ಒಂದು ಪದದಲ್ಲಿ ಕೊಟ್ಟಿದ್ದೀನಿ.
ಹೆಲೆನೆಸ್ ಎನ್ನುವ ಪದ ಅರ್ಥ ನಿಮ್ಗೆ ಗೊತ್ತಿದೆ, ಗ್ರೀಕ್ ಅಂದರೆ ಗ್ರೀಕ್ ಅರ್ಥ ಅಂತ ಹೇಳಿ. ಹೆಲೆನೆಸ್ ಅಂದರೆ ಗ್ರೀಕ್, ಬೇರೇನಲ್ಲ. ಬೋಸ್ಟನ್ನ ಕಗ್ಗೊಲೆ ನಡೆಯುವಂಥ ಯಾವಾಗ ನಡೀತಾ ಅಂತ ಕೇಳ್ತಾರೆ. 1770ರಲ್ಲಿ ಬೋಸ್ಟನ್ ಕಗ್ಗೊಲೆ ಆಗ್ತದೆ. NEP ವಿಸ್ತರಿಸಿ, ನ್ಯೂ ಎಕಾನಮಿ ಪಾಲಿಸಿ, ಹೊಸ ಆರ್ಥಿಕ ನೀತಿ. ಕಾರ್ಬೊನರಿ ಎಂದರೆ ಇಟಲಿಯ ಕ್ರಾಂತಿಕಾರಿಯ ಒಂದು ಸಂಘಕ್ಕೆ ನಾವು ಕಾರ್ಬೊನರಿ ಅಂತ ಕರಿತೀವಿ. You and the atom bomb ಪ್ರಬಂಧ ರಚಿಸಿದವರು ಯಾರು? ಜಾರ್ಜ್ ಆರ್ವೆಲ್ ಅವರು ಏನಪ್ಪ ಅಂತಂದರೆ ಈ ಕೃತಿಯನ್ನು ಒಂದು ಪ್ರಬಂಧವನ್ನು ರಚನೆ ಮಾಡ್ತಾರೆ. ಸೊ ಇದಿಷ್ಟು ನಿಮ್ಗೆ 15 ಮಾರ್ಕ್ಸ್ಗಳು ಸೀಮಿತವಾದಂತೆ. ಇನ್ನು ಮುಂದುವರೆದಂತೆ ಭಾಗ ಬಿ ಅನ್ನು ನೋಡ್ತಾ ಹೋದಾಗ ಎರಡು ಪದ ಅಥವಾ ಎರಡು ವಾಕ್ಯಗಳಲ್ಲಿ ಉತ್ತರವನ್ನು ಕೊಡಬೇಕು. ನೋಡ್ರಿ, ಪ್ರಶ್ನೆ ಹ್ಯಾಂಗೆ ಕೇಳಿದ್ದಾರೆ, ನದಿ ಕಣಿವೆಗಳನ್ನು ನಾಗರಿಕತೆಗಳ ತೊಟ್ಟಿಲು ಎಂದು ಏಕೆ ಕರೆಯಲಾಗಿದೆ? ಹೌದಾ? ಜಗತ್ತಿನ ಬಹಳಷ್ಟು ಅಂದರೆ ನೀವು ಎಲ್ಲಿ ಬೇಕಾದರೂ ನಾಗರಿಕತೆಗಳನ್ನು ಕಾಣಬಹುದು ಇತಿಹಾಸದಲ್ಲಿ. ಆದರೆ ಆ ನಾಗರಿಕತೆಗಳು ಹುಟ್ಟಿದ್ದೇ ಎಲ್ಲಿ ಅಂತಂದರೆ ಕೆಲವೊಂದು ನದಿಗಳು. ಈಗ ಹರಪ್ಪ ನಾಗರಿಕತೆ ತಗೋರಿ, ಸಿಂಧೂ ನಗರಿ ಹತ್ರ ಸಿಗ್ತದೆ. ಇನ್ನು ಯಾವುದಪ್ಪ ನೈಲ್ ನದಿ ತಗೋರಿ, ನೈಲ್ ನದಿ ದಡದಲ್ಲಿ ಏನಪ್ಪ ಅಂತಂದ್ರೆ ಈಜಿಪ್ಟ್ ನಾಗರಿಕತೆ ಹುಟ್ಟುತ್ತದೆ. ಅದೇ ರೀತಿ ಏನು ಇವು ಎಲ್ಲ ಮೆಸೊಪೊಟೇಮಿಯಾ ಆಗಿರ್ಬೋದು, ರೋಮ್ ಆಗಿರ್ಬೋದು, ಯಾವುದೇ ನಾಗರಿಕತೆಗಳಾದ ಸಹ ನದಿ ದಡದಲ್ಲಿ ಹುಟ್ಟಿರುವುದು ಕಾಣ್ತದೆ. ಸ್ಪಿಂಕ್ಸ್ ಎಂದರೇನು ಅಂತ ಪ್ರಶ್ನೆ ಕೇಳಿದರೆ ಮತ್ತು ಅದು ಕೆತ್ತಿಸೋರು ಯಾರು? ಸ್ಪಿಂಕ್ಸ್ ಅಂದರೆ ನಿಮ್ಗೆ ಗೊತ್ತಿರಲಿ, ಮಮ್ಮಿ ಅಂತ ಹೇಳಿ ಒಂದು ಚಿತ್ರನ ಹೇಳ್ತೀವಲ್ಲ, ಆ ಚಿತ್ರ ಹೆಂಗಿದೆ ಅಂತಂದ್ರೆ ಮನುಷ್ಯನ ಮುಖ ಇದೆ. ಸೊ ಅದ್ರ ಹಿಂದೆ ದೇಹ ಹೆಂಗಿದೆ ಅಂದರೆ ಸಿಂಹದ ಆಕಾರದಲ್ಲಿದೆ. ಸೊ ಅದನ್ನು ಕೆತ್ತಿಸೋರು ಅಂತಂದ್ರೆ ಕಾಫ್ರೆ ಎನ್ನುವಂಥ ಸಾಮ್ರಾಟ ಏನು ಮಾಡ್ತಾನೆ ಅಂದ್ರೆ ಅದನ್ನು ಕೆತ್ತನೆ ಮಾಡ್ತಾನೆ. ಮೆಸೊಪೊಟೇಮಿಯಾ ನಾಗರಿಕತೆ ಅವನತಿಗೆ ಯಾವುದಾದ್ರೂ ಎರಡು ಕಾರಣಗಳ ಬರೀರಿ ಅಂತ ಹೇಳಿದ್ರೆ, ಒಂದು ಅಶಕ್ತ ಮತ್ತು ಅಸಮರ್ಥ ರಾಜರುಗಳು, ಎರಡು ಉತ್ತರಾಧಿಕಾರಿಕ್ಕಾಗಿ ನಡೆದ ಹೋರಾಟಗಳು. ಅಂದರೆ ನಾನು ರಾಜ ಆಗ್ತೀನಿ, ನೀನು ಹಿಂಗೆ ಏನು ರಾಜರ ಒಂದು ತಿಕ್ಕಾಟದಲ್ಲಿ ಏನಪ್ಪ ಅಂತಂದ್ರೆ ಈ ಮೆಸೊಪೊಟೇಮಿಯಾ ನಾಗರಿಕತೆ ಅವನತಿಯತ್ತ ಸಾಗ್ತದೆ. ಚೀನಾದ ಮಹಾಗೋಡೆಯನ್ನು ನಿರ್ಮಿಸಿದವರು ಯಾರು ಮತ್ತು ಏಕೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸಿ ಹುವಾಂಗ್ ಟಿ ಎನ್ನುವಂಥ ವ್ಯಕ್ತಿ ಇದನ್ನು ನಿರ್ಮಿಸ್ತಾನೆ. ಯಾಕಪ್ಪ ಅಂತಂದರೆ ಪ್ರತಿ ವರ್ಷ ಏನಾಗ್ತಿರ್ತದಲ್ಲ ಅಂದ್ರೆ ಮಂಗೋಲರ ದಾಳಿಗಳಾಗ್ತಾ ಇರ್ತವೆ. ಅವುಗಳನ್ನು ತಡೀಲಿ ಏನಪ್ಪಾ ಅಂತಂದ್ರೆ ಈ ದೊಡ್ಡವಾದ ಒಂದು ಗೋಡೆಯನ್ನು ನಿರ್ಮಿಸ್ತಾನೆ. ನೋಡಿ, ಫ್ಯೂಡಲಿಸಮ್ ಎಂಬ ಯಾವ ಪದದಿಂದ ಬಂದಿದೆ ಮತ್ತು ಅದರ ಅರ್ಥವೇನು ಅಂತ ಕೇಳಿದ್ದಾರೆ. ಫ್ಯೂಡಲಿಸಮ್ ಎಂಬುದು ಜರ್ಮನ್ ಭಾಷೆಯ ಫ್ಯೂಡ್ನಿಂದ ಬಂದಿದೆ. ಅದು ಜರ್ಮನ್ ಭಾಷೆಯ ಫ್ಯೂಡ್ನಿಂದ ಬಂದಿದೆ. ಕ್ರಾಂತಿ ಎಂದರೇನು? ನೋಡ್ರಿ, ಆಂಗ್ಲ ರೂಪದ ರೆವಲ್ಯೂಷನ್ ಎಂಬ ಪದವನ್ನು ಲ್ಯಾಟಿನ್ ಮೂಲದ ರೆವಲ್ಯೂಷಿಯೋ ಎಂಬ ಪದದಿಂದ ಪಡೆಯಲಾಗಿದೆ. ರೆವಲ್ಯೂಷಿಯೋ ಎಂದರೆ ಸಂಪೂರ್ಣ ಒಂದು ಬದಲಾವಣೆ, ಒಂದು ಪರಿವರ್ತನೆ ಅಂತಂದ್ರೆ ಅದಕ್ಕೆ ಕ್ರಾಂತಿ ಅಂತ ಕರಿತೀವಿ ನಾವು. ನೌಕಾ ಕಾಯ್ದೆಯ ಯಾವುದಾದ್ರೂ ಎರಡು ಅಂಶಗಳನ್ನು ತಿಳಿಸಿ. ನೋಡ್ರಿ, ಒಂದಂತ ಕೊಟ್ಟಿದ್ದಾರೆ. ನೌಕಾ ಕಾಯ್ದೆಯ ಸುಧಾರಣೆಗಳಂತೂ ಅಂಶಗಳನ್ನು ಏನು ಹೇಳ್ತೀವಿ ಅಂತಂದರೆ, ಅಮೇರಿಕಾ ಉತ್ಪಾದಿಸುವ ಕಚ್ಚಾ ವಸ್ತುಗಳನ್ನು ಇಂಗ್ಲೆಂಡಿಗೆ ಮಾತ್ರ ರಫ್ತು ಮಾಡಬೇಕಾಗಿತ್ತು. ಹೌದಾ? ಎರಡನೇದು ಏನು ಕೊಟ್ಟಿದ್ದಾರೆ ನೋಡ್ರಿ ಅಂಶಗಳು, ಅಮೇರಿಕಾದಲ್ಲಿ 13 ವಸಾಹತುಗಳ ಜನರು ಇಂಗ್ಲೆಂಡಿನ ಸಿದ್ಧ ವಸ್ತುಗಳನ್ನು ಅದು ಮತ್ತು ಆಮದು ಮಾಡಿಕೊಳ್ಬೇಕಾಗಿತ್ತು. ಅಂಥ ಸಂದರ್ಭದಲ್ಲಿ ಆ ಒಂದು ನೌಕಾ ಕಾಯ್ದೆ ಏನಪ್ಪ ಜಾರಿಗೆ ಬರಬೇಕಾಯಿತು. ಫ್ರಾನ್ಸ್ ಕ್ರಾಂತಿಯ ವೇಳೆ ಎರಡು ಬಣಗಳನ್ನು ಹೆಸರಿಸಿ. ಅಂದ್ರೆ ಕ್ರಾಂತಿ ಏನು ಗೊತ್ತು, ಜಗತ್ತಿನ ಕ್ರಾಂತಿಗಳಲ್ಲಿ ರಷ್ಯಾ ಕ್ರಾಂತಿ ಆಗಿರ್ಬೋದು, ಅಮೇರಿಕಾ ಕ್ರಾಂತಿ ಆಗಿರ್ಬೋದು, ಸೊ ಅಲ್ಲಿ ಒಂದು ಗಿರೋಂಡಿಸ್ಟ್ ಮತ್ತು ಇನ್ನೊಂದು ಚಾಕೋಬಿನ್ಸ್ ಅಂತೇಳಿ ಎರಡು ಸಂಘಟನೆಗಳು ಬರ್ತವೆ. ಆ ಬಣಗಳ ಹೆಸರನ್ನು ಇಲ್ಲಿ ನಾವು ಕೊಟ್ಟಿದ್ದೀವಿ. ಸೊ ಈ ರೀತಿ ನೀವು ಆದರೆ 2 ಅಂಕಕ್ಕೆ ಬಿಡಿಸಿದ್ರೆ 2 ಅಂಕ ಸರಳವಾಗಿ ಸಿಗ್ತವೆ. ರಕ್ತಸಿಕ್ತ ರವಿವಾರ ಎಂದರೇನು? 1905 ಜನವರಿ 22ರ ಭಾನುವಾರದಂದು ಫ್ಯಾದರ್ ಗರ್ಫನ್ ನೇತೃತ್ವದಲ್ಲಿ ರ್ಯಾಲಿಯನ್ನು ಸಂಯೋಜಿಸಿದರು ಮತ್ತು ತಮ್ಮ ಸಮಸ್ಯೆಗಳನ್ನು ಹೇಳಿಕೊಳ್ಳಲು ಜಾರ್ನನ್ನು ಭೇಟಿಯಾಗಲು ಬಯಸಿದರು. ಆದರೆ ಅದರಲ್ಲಿನ ಅನೇಕರು ಜಾರ್ನ ಸೈನ್ಯವನ್ನು ಕೊಂದು ಹಾಕಿತ್ತು. ಇದನ್ನು ರಕ್ತ ಸಿಕ್ತ ರವಿವಾರ ಎಂದು ಕರೆಯುತ್ತಾರೆ. ಸೊ ಯಾವ ರೀತಿ ನೀವು 2 ಅಂಕದ ಪ್ರಶ್ನೆಗಳು ಯಾವ ರೀತಿ ಲಾಂಗ್ ಆಗಿನೂ ಕೇಳಬಹುದು. ಇಟಲಿಯ ಏಕೀಕರಣದ ಖಡ್ಗ ಎಂದು ಯಾರನ್ನು ಕರೆಯಲಾಗಿದೆ? ಅವನು ಸ್ಥಾಪಿಸಿದ ಸೈನ್ಯವನ್ನು ಹೆಸರಿಸಿ. ಅದೇ ಗೊತ್ತಿದೆ ನಿಮಗೆ, ಜೋಸೆಫ್ ಗ್ಯಾರಿ ಬ್ಲಾಡಿ ಅಂತ ಹೇಳಿ ಅವನು ಖಡ್ಗ ಲೇಖನಿಗಿಂತ ಹರಿತವಾದದ್ದು ಎಂಬ ಒಂದು ಏನಪ್ಪಾ ಅಂತಂದ್ರೆ ವಾಕ್ಯವನ್ನ ಒಂದು ಹೇಳಿಕೆಯನ್ನು ಕೊಡ್ತಾನೆ ಅಲ್ಲಿ. ಫ್ಯಾಸಿಸ್ಟ್ ಪಕ್ಷದ ಯಾವುದಾದ್ರೂ 2 ತತ್ವಗಳನ್ನು ಬರೆಯಿರಿ. ಯುದ್ಧದ ವೈಭವೀಕರಣ, ರಾಜ್ಯಕ್ಕೆ ಪ್ರಾಮುಖ್ಯತೆ, ಏಕಪಕ್ಷದಲ್ಲಿ ನಂಬಿಕೆ. ಇನ್ನು ನ್ಯಾಟೋದ ಯಾವುದಾದ್ರೂ ಈ 4 ರಾಷ್ಟ್ರಗಳಲ್ಲಿ ಹೆಸರಿಸಿ ಅಂತ ಕೊಟ್ಟಿದ್ದಾರೆ. ಒಂದು ಅಮೆರಿಕ, 3 ಇಂಗ್ಲೆಂಡ್, 2 ಫ್ರಾನ್ಸ್, 4 ಬೆಲ್ಜಿಯಂ. 4 ರಾಷ್ಟ್ರಗಳನ್ನು ಇಲ್ಲಿ ಹೇಳ್ತೀವಿ ನ್ಯಾಟೋದ್ದು. ಅದ್ವಿತೀಯ ಮಹಾಪ್ರಪಂಚ ಯೂನಿಪೋಲರ್ ವರ್ಲ್ಡ್ ಎಂದರೇನು? ನನಗೆ ಇದನ್ನು ನೀವು ಕಮೆಂಟ್ ಮೂಲಕ ನನಗೆ ತಿಳಿಸಿ. ಸೊ ಹೀಗಾಗಿ ಇವು 2 ಅಂಕದ ಪ್ರಶ್ನೆಗಳನ್ನು ಇಲ್ಲಿ ನೀವು ನೋಡ್ತಾ ಹೋದ್ರಿ.
ಮುಂದುಳಿದ
ಭಾಗ ಅಂದರೆ ಭಾಗ ಸಿ ಅನ್ನು ನೋಡಿದಾಗ ನಿಮ್ಗೆ 5 ಅಂಕದ ಪ್ರಶ್ನೆಗಳು, 2 ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ 15 ವಾಕ್ಯದಲ್ಲಿ ಉತ್ತರಿಸಿ. 10 ಭಾಳ ಸರಳ. ನೀವು 80 ಅಂಕ ಬೇಕು ಅಂತಂದರೆ 5 2 ಅಂಕದ ಬರೀರಿ, 10 2 ಅಂಕದ ಬರೀರಿ. ಸೊ ಆವಾಗ 30 + 50 80 ಆಗ್ತದೆ, ಸರಳವಾಗಿ ಸ್ಕೋರ್ ಆಗ್ಬೋದು. ನೋಡ್ರಿ, 5 ಪ್ರಶ್ನೆಗಳು ಯಾವ ಕೇಳಿದ್ದಾರೆ 5 ಅಂಕದ ಅಂತಂದಾಗ, ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆಯನ್ನು ವಿವರಿಸಿ. ಹೌದಾ, ಪ್ರತಿ ಸಾರಿ ಕೇಳಿದ್ದಾನೆ. ಇಸ್ಲಾಂ ಧರ್ಮದ 5 ಆಧಾರ ಸ್ತಂಭಗಳ ಬಗ್ಗೆ ಬರ್ರಿ. ಒಂದು ಕ್ರೈಸ್ತ ಧರ್ಮದ ಕೇಳ್ತಾರೆ, ಇಲ್ಲ ಇಸ್ಲಾಂ ಧರ್ಮದ ಕೇಳ್ತಾರೆ. ಬಿಸ್ಮಾರ್ಕನ ರಕ್ತ ಮತ್ತು ಕಬ್ಬಿಣ ನೀತಿ ಜರ್ಮನಿ ಏಕೀಕರಣಕ್ಕೆ ಕಾರಣವಾಯಿತು, ಸಮರ್ಥಿಸಿ. ನಿಮ್ಮದೇ ಆದಂಥ ಒಂದು ಸಮರ್ಥನೆಯನ್ನು ಕೊಡ್ರಿ. ಅಲಿಪ್ತ ನೀತಿ ಚಳುವಳಿಯ ಉದಯಕ್ಕೆ ಕಾರಣಗಳನ್ನು ವಿವರಿಸಿ. ಯಾರು ತಂದರು ಭಾರತಕ್ಕೆ, ಇಲ್ಲಿ ಯಾವಾಗ ಜಾರಿಗೆ ತಂದರು ಅಂತೇಳಿ ನೀವು ಅದನ್ನು ಅದರ ಉದಯಕ್ಕೆ ಕಾರಣಗಳು ಯಾವ್ಯಾವು ಅಂತೇಳಿ ನೀವು 5 ಅಂಕಕ್ಕೆ 4ರಲ್ಲಿ 2 ಬರೀಬೇಕು. ಭಾಗ ಡಿ ಅನ್ನು ನೋಡ್ತಾ ಹೋದಾಗ ಈ ಕೆಳಗಿನ ಯಾವುದಾದ್ರೂ 2 ಪ್ರಶ್ನೆ 30ರಿಂದ 40 ವಾಕ್ಯಗಳಿಗೆ ಉತ್ತರಿಸಿ, 10 ಅಂಕ. ಇಲ್ಲಿ 4 ಕೊಟ್ಟಿದ್ದಾರೆ, ಆಯ್ಕೆಗಳಲ್ಲಿ 2 ಬರೀರಿ. ಮಾನವನ ವಿಕಾಸಕ್ಕೆ ಕಾರಣವಾದ ಪ್ರಮುಖ ಅಂಶಗಳನ್ನು ಚರ್ಚಿಸಿ ಅಂತ ಕೇಳಿದ್ದಾರೆ. ಆಗಸ್ಟ್ ಸೀಸರ್ ಜೀವನ ಮತ್ತು ಸಾಧನೆಗಳನ್ನು ವಿವರಿಸಿ, ಭೌಗೋಳಿಕ ಅಂಶ ಕಾರಣಗಳು ಮತ್ತು ಫಲಿತಾಂಶ ಕುರಿತು ಚರ್ಚಿಸಿ, ಮೊದಲ ಜಾಗತಿಕ ಯುದ್ಧದ ಕಾರಣಗಳು ಮತ್ತು ಪರಿಣಾಮಗಳನ್ನು ವಿವರಿಸಿ ಅಂತ ಕೊಟ್ಟಿದ್ದಾರೆ. ಸೊ ನಿಮಗಿಲ್ಲಿ ನಾನು ಮುಂದೆ ಕೊಡ್ತೀನಿ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ 5 ಅಂಕ ಮತ್ತು 10 ಅಂಕದ ವಿವರಣೆನ ಕೊಡ್ತೀನಿ, ಯಾವ ರೀತಿ ನೀವು ಬರೀಬೇಕು ಅನ್ನೋದನ್ನು ಹೇಳ್ತೀನಿ. ಸೊ ಅದನ್ನು ತೊಗೊಂಡು ನೆನ್ಪಿಟ್ಕೊಂಡು ನಿಮ್ಮದೇ ಆದಂಥ ಆಧಾರವಾಗಿ ನೀವು ಬರೆದ್ರೆ ಸೊ ಈ 30 ಅಂಕಗಳನ್ನು ನೀವು ಪಡಿಬೋದು ಅಂತ. ಇನ್ನು ಭಾಗ ಇ ನಿಮ್ಗೆ ಗೊತ್ತಿರಲಿ, ನಾನು ಕಾಲಾನುಕ್ರಮವನ್ನು ಬಹಳ ನಿಷ್ಠುರವಾಗಿ ಇಲ್ಲಿ ಕೊಟ್ಟಿದ್ದೀನಿ. ಸರ್ ಕಾಲಾನುಕ್ರಮ ಹಿಂಗೆ ಬರಿಬೇಕು? ಹೌದ್ರಿ, ಹಿಂಗೆ ಬರಿಬೇಕು. ಯಾವ ರೀತಿ?
ಕೆಳಗಿನ ಘಟನೆಗಳ ಕಾಲಾನುಕ್ರಮ ಅಂದರೆ ಕಾಲ ನೀವು ಮೆನ್ಷನ್ ಮಾಡಿರ್ಬೇಕಲ್ಲ, ಯಾವ ರೀತಿ ಸರ್ ಶೀತಲ ಸಮರ ಅಂತ ಕೊಟ್ಟಿದ್ದಾರೆ, ಭೂಮಿ ಉಗಮ ಕೊಟ್ಟಿದ್ದಾರೆ, ಒಲಿಂಪಿಕ್ಸ್ ಕ್ರೀಡೆ ಆರಂಭ ಯಾವಾಗ ಆಯಿತು ಅಂತ ಕೊಟ್ಟಿದ್ದಾರೆ, USA ರಚನೆ ಯಾವಾಗ ಆಯಿತು ಅಂತ ಕೊಟ್ಟಿದ್ದಾರೆ. ಸೊ ನೋಡಿರಿ, ಫಸ್ಟ್ ಆಗೋದು ಭೂಮಿಯ ಉಗಮ ಆಗ್ತದೆ ಯಾವಾಗ? 4.5 ಮಿಲಿಯನ್ ವರ್ಷಗಳ ಹಿಂದೆ ಆಗ್ತದೆ. ಅದಕ್ಕೆ ಹತ್ತಿರವಾದಂಥ ಇನ್ನೊಂದು ಕಾಲಾನುಕ್ರಮ ಘಟನೆ ಯಾವುದು? ಒಲಿಂಪಿಕ್ ಕ್ರೀಡೆ ಆರಂಭ ಆಗೋದು 776 ಕ್ರಿಸ್ತ ಪೂರ್ವದಲ್ಲಿ ಗ್ರೀಕ್ ಒಂದು ಸಾಮ್ರಾಜ್ಯದಲ್ಲಿ ನಾವು ನೋಡ್ತೀವಿ. ಇನ್ನು ಮೂರನೇದು ಬರುವಾಗ USA ರಚನೆ ಆಗ್ತದೆ ಯಾವಾಗಂದ್ರೆ 4 ಜುಲೈ 1776ರಲ್ಲಿ ನೋಡ್ರಿ, ಕ್ರಿಸ್ತ ನಂತರ. ಇನ್ನು ಕೊನೆಯದು ಸರ್ ಶೀತಲ ಸಮರ ಅಂತ್ಯ 1992ರಲ್ಲಿ ಆಗ್ತದೆ. ಸೊ ಸರಳವಾಗಿ ನಿಮಗೆ ಅದೇ ಸರಳ ಅನಿಸ್ತದೆ, ವಿಡಿಯೋ ನೋಡುವಾಗ ಭಾಳ ಸರಳ ಅನಿಸ್ತದೆ, ಆದರೆ ಬಿಡಿಸುವಾಗ ಗೊಂದಲ ಮಲ್ಲ ಗೊಂದಲ ಆಗಿ ಒಂದು ಅಂಕ ಎರಡು ಅಂಕ ಹೋಗುವಂಥ ಸಾಧ್ಯತೆಗಳಿರ್ತವೆ. ಸೊ ಅವನ್ನ ಗಮನಿಸ್ತಾ ಹೋಗಿ. ಸೊ ಕೊನೆ ಘಟ್ಟಕ್ಕೆ ಬರ್ತೀನಿ ನಾನು. ನಿಮಗೆ ಒದಗಿಸಿರುವ ಪ್ರಪಂಚದ ಭೂಪಟದಲ್ಲಿ ಕೆಳಗಿನ ಐತಿಹಾಸಿಕ ಸ್ಥಳವನ್ನು ಗುರುತಿಸಿ ಪ್ರತಿಯೊಂದು ಸ್ಥಳಕ್ಕೆ ಬಗ್ಗೆ ಎರಡು ಅಥವಾ ಎರಡು ವಾಕ್ಯದಲ್ಲಿ ವಿವರಣೆ ಕೊಡಿ ಅಂತ ಕೊಟ್ಟಿದ್ದಾರೆ. ಸೊ ಅವುಗಳನ್ನು ಗಮನಿಸ್ತಾ ಹೋಗಿ. Babylonia, B Athens, C Jerusalem, D London, E Nagasaki. So ಇಲ್ಲಿ ನಾನು ಕೊಡೆ ನೋಡಿ, ಲಂಡನ್ ಎಲ್ಲಿ ಬರ್ತದೆ, ಹಾಂ ಹೌದಾ, ಬ್ಯಾಬಿಲೋನಿಯಾ ಎಲ್ಲಿ ಬರ್ತದೆ, ಹೌದಾ, ಜೆರೂಸಲಂ ಎಲ್ಲಿ ಬರ್ತದೆ, ನಾಗಸಾಕಿ, ಹಿರೋಸಿಮಾ, ಕಾನ್ಸ್ಟಂಟಿನೋಪಲ್, ಬ್ಯಾಬಿಲೋನಿಯಾ ಎಲ್ಲ ಸ್ಥಳಗಳನ್ನ ವರ್ಲ್ಡ್ ಮ್ಯಾಪ್ನಲ್ಲಿ ನಿಮ್ಗೆ ಗೊತ್ತಿರ್ತದೆ ಆಲ್ರೆಡಿ, ನಿಮ್ಮ ಹತ್ರ ಪುಸ್ತಕ ಇರ್ಬೋದು, ನಿಮ್ಮ ಶಿಕ್ಷಕರು ನಮ್ಗೆ ಇದ್ರ ಬಗ್ಗೆ ಮಾಹಿತಿ ಕೊಟ್ಟಿರ್ಬೋದು. ಜಾಸ್ತಿ ಎಲ್ಲಿ ಯುರೋಪ್ ಖಂಡದಲ್ಲಿ ಬರುವಂಥ ಸಾಧ್ಯತೆಗಳು ಜಾಸ್ತಿ ಇರ್ತವೆ. ಸೊ ಅದನ್ನು ನೋಡಿಕೊಂಡಾಗ ನಿಮಗೆ 5 ಅಂಕ ಬರೀ ನಕ್ಷೆ ಗುರುತಿಸಲಿಕ್ಕೆ ಕೊಡ್ತಾರೆ. ಸೊ ಅದನ್ನು ಗಮನದಲ್ಲಿಟ್ಟುಕೊಳ್ಳಿ. ಸೊ ಈ ವಿವರಣೆಯನ್ನು ಯಾವ ರೀತಿ ಕೊಡಬೇಕು ಅನ್ನೋದನ್ನು ನಾನು ತೋರಿಸ್ತಾ ಹೋಗ್ತೀನಿ ನಿಮಗೆ. ನೋಡಿ, ನಿಮಗೆ ಒದಗಿಸಿರುವ ಭೂಪಟದಲ್ಲಿ ನಕ್ಷೆ ಗುರುತಿಸಬೇಕು. ಎ ಬ್ಯಾಬಿಲೋನಿಯಾ, ಇದು ಪ್ರಸ್ತುತ ಇರಾಕ್ನಲ್ಲಿದೆ, 1 ಅಂಕೆ ಆಯಿತಾ. ಇದು ಮೆಸೊಪೊಟೇಮಿಯಾ ನಾಗರಿಕತೆಯ ರಾಜಧಾನಿಯಾಗಿತ್ತು, 2 ಅಂಕ, 1 ಅಂಕ ಸರಳವಾಗಿ ನೋಡಿ ಸಿಗ್ತದೆ ನೋಡಿ ಇಲ್ಲಿ. ಇನ್ನು ಅಥೆನ್ಸ್, ಇದು ಪ್ರಸ್ತುತ ಗ್ರೀಸ್ ದೇಶದ ರಾಜಧಾನಿಯಾಗಿತ್ತು, ಪ್ರಾಚೀನ ಗ್ರೀಕ್ ನಾಗರಿಕತೆಯ ಒಂದು ನಗರ ರಾಜ್ಯವೂ ಆಗಿತ್ತು. ಎಷ್ಟು ಬರೆದ್ರೆ ಸಾಕು, ಇದು ಎಲ್ಲಿತ್ತು ಮತ್ತು ಏನಾಗಿತ್ತು ಎಷ್ಟು ಬರೆದ್ರೆ ನಿಮಗೆ 5 ಅಂಕ ಸಿಗುವಂಥ ಸಾಧ್ಯತೆಗಳು. ಜೆರೂಸಲಂ, ಇದು ಇಸ್ರೇಲ್ನಲ್ಲಿದೆ. ಇದು 3 ಪ್ರಮುಖ ಧರ್ಮಗಳಾದ ಯಹೂದಿ, ಕ್ರೈಸ್ತ ಮತ್ತು ಇಸ್ಲಾಂ ಧರ್ಮಗಳ ಪವಿತ್ರ ನಗರವಾಗಿದೆ. ಹೌದಾ, 3 ಧರ್ಮಗಳು ಇಲ್ಲಿಯೇ ಹುಟ್ಟಿವೆ ಅಂತ ಹೇಳ್ಬೋದು ನಾವು. ಲಂಡನ್, ಇದು ಇಂಗ್ಲೆಂಡಿನ ರಾಜಧಾನಿಯಾಗಿದೆ. ಈ ಹಿಂದೆ ಈ ನಗರವು ಕೈಗಾರಿಕಾ ಕ್ರಾಂತಿಯ ಪ್ರಮುಖ ಕೇಂದ್ರವಾಗಿತ್ತು. ಸೊ ಇಷ್ಟು ಬರೆದ್ರೆ ನಿಮಗೆ 5 ಅಂಕ ಸರಳವಾಗಿ ಸಿಗ್ತದೆ. ಸೊ ಟೋಟಲ್ ನೀವು 80ಕ್ಕೆ 80 ಅಂಕ ಇಲ್ಲಿ ಪಡಿಬಹುದು ಅಂತ ಹೇಳ್ತೀನಿ ವಿದ್ಯಾರ್ಥಿಗಳೇ. ಸೊ ಇದು First PUC history ಮಾದರಿ ಪ್ರಶ್ನೆ ಪತ್ರಿಕೆ ಆಗಿತ್ತು ವಿದ್ಯಾರ್ಥಿಗಳೇ. ನಿಮಗೆ ಇದೇ ರೀತಿಯಾದಂಥ ಎಲ್ಲ ವಿಷಯಗಳ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಾನು ಇನ್ನು ಮುಂದೆ ನೀಡ್ತಾ ಹೋಗ್ತೀನಿ. ಅದು ಪ್ರಥಮ PUC ಆಗಿರೋದು, ದ್ವಿತೀಯ PUC. So ಅವುಗಳನ್ನು ಗಮನವಿಟ್ಟು ನೋಡಿಕೊಂಡು ನಿಮ್ಮ ಶಿಕ್ಷಣ ತಯಾರಿ ನೀವು ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ವಿಡಿಯೋಗೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಸೊ ಎಲ್ರಿಗೂ ಧನ್ಯವಾದಗಳು, ನಮಸ್ಕಾರ.